Hey guys, welcome welcome back to our YouTube channel. My good morning. So ಬೆಳಗ್ಗೆ ನಾನಿವಾಗ ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಬೇಕು, because ಮೊರ ಎಲ್ಲ ತೊಳಿಬೇಕಾಗಿರುತ್ತೆ. ಸೊ ಇವಾಗ ನಾನು ಅದನ್ನೆಲ್ಲ ಕಸ ಗುಡಿಸ್ಕೊಂಡು ಸೊ ಮತ್ತೆ ಸ್ನಾನ ಮಾಡಿ ನಿಮ್ಗೆ ಆಮೇಲೆ ಸಿಗ್ತೀನಿ. ಹಬ್ಬ ಹತ್ರ ಬರ್ತಾ ಇದ್ದಂಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕಾಗಿರುತ್ತೆ ಹೆಣ್ಮಕ್ಳು. ಸೊ ಹಂಗೆ ನಾನು ಇಲ್ಲಿ ಎಲ್ಲನೂ ಕ್ಲೀನ್ ಮಾಡ್ಕೋಬೇಕಾಗಿದೆ ಇವಾಗ. ಸೊ ಅದಕ್ಕೆ ನಾನಿವಾಗ ಟೆರೆಸಲ್ಲಿ ಏನಿದೆ ಮಣ್ಣೆಲ್ಲ ಗುಡಿಸ್ಕೊಂಡು ಇವಾಗ ಮೊರನೆಲ್ಲ ತೊಳೆದು ಇಲ್ಲಿ ಒಣಗಾಕಬೇಕು. ಸೊ ಏನಂದರೆ ಮಳೆ ನಂಬೋಕ್ಕಾಗಲ್ಲಲ್ಲ, ಸೊ ಯಾವಾಗ ಬ ಮಳೆ ಬರುತ್ತೆ ಬಿಸಿಲಿರುತ್ತೆ ಅಂತ ಗೊತ್ತಿಲ್ಲ. ಸೊ ಅದಕ್ಕೆ ನಾನು ಬೆಳಗ್ಗೆನೇ ಬೇಗ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇನ್ನೊಂದು ಏನಪ್ಪ ಅಂತ ಅಂದರೆ, ಸ್ನಾನ ಮಾಡ್ಕೊಬಿಟ್ರೆ ಈ ಥರ ಕೆಲಸ ಎಲ್ಲ ಆಮೇಲೆ ಮಾಡೋಕ್ಕೆ ಮನಸ್ಸೇ ಬರಲ್ಲ, ಫ್ರೆಶ್ ಆಗಿಬಿಟ್ಟಿರ್ತೀವಲ್ಲ. ಸೊ ಅದನ್ನೆಲ್ಲ ಮಾಡೋಕ್ಕೆ ಈ ಕೆಲಸಗಳನ್ನ ಮನ್ಸು ಬರಲ್ಲ. ಅದಕ್ಕೆ ಫಸ್ಟ್ ಈ ಕೆಲಸಗಳನ್ನೆಲ್ಲ ಮುಗಿಸ್ಕೊಬಿಟ್ರೆ ಆಮೇಲೆ ಸ್ನಾನ ಮಾಡಿದ್ರೆ ಸೊ ಸ್ವಲ್ಪ ಫ್ರೆಶ್ ಅನಿಸುತ್ತೆ. ಸೊ ಅದಕ್ಕೆ ನಾನು ಫಸ್ಟ್ ಈ ಕೆಲಸಗಳನ್ನೆಲ್ಲ. ಸೊ ಗಾಯ್ಸ್, ನಾನು ಸ್ನಾನ ಮುಗಿಸ್ಕೊಂಬಂದಿದ್ದಾಯಿತು. ಇವಾಗ ಹಬ್ಬಕ್ಕೆ ಮರಗಳನ್ನ ತೊಳ್ಕೊಬೇಕು. ಸೊ ನೋಡಿ, ಇಷ್ಟು ಮರಗಳನ್ನ ನಾನಿವಾಗ ತೊಳಿಬೇಕಾಗಿರುತ್ತೆ. ಯಾಕಿಷ್ಟು ಬೇಗ ಮೊರಗಳನ್ನೆಲ್ಲ ತೊಳೆದಿಟ್ಕೋತಾ ಇದ್ದೀವಿ ಅಂತ ಹೇಳಿದ್ರೆ, ಸೊ ಫ್ರೈಡೇ ಲೆವೆನ್ ಥರ್ಟಿ ಮೇಲೆ ಅಮಾವಾಸ್ಯೆ ಸ್ಟಾರ್ಟ್ ಆಗಿಬಿಟ್ಟಿದೆ ಅಲ್ಲ. ಸೊ ಅಮಾವಾಸ್ಯೆಲಿ ಏನು ನಾವು ಮಾಡ್ಕೊಳ್ಳೋಕ್ಕಾಗಲ್ಲ ಈ ಥರ ಕೆಲಸಗಳನ್ನೆಲ್ಲ. ಹಬ್ಬದ ಹಿಂದೆ ಮುಂದೆ ಈ ಥರ ಅಮಾವಾಸ್ಯೆ ಬಂದುಬಿಟ್ರೆ ಸೊ ಹಬ್ಬದ ಕೆಲಸ ಸ್ವಲ್ಪ ಡಿಲೇ ಆಗುತ್ತೆ. ಸೊ ಅದಕ್ಕೇ ನಾನು ಇವಾಗ ಗುರುವಾರ ಏನಿದೆ, ಸೊ ಇವಾಗ ಈ ಟೈಮಲ್ಲಿ ಎಲ್ಲನೂ ತೊಳೆದು ಇಟ್ಕೋತಾ ಇದ್ದೀನಿ. ಹಿಂದಿನ ದಿನವೇ ಮಾರ್ಕೆಟ್ಗೆ ಹೋಗಿ ಎಲ್ಲ ಹೊಸ ಮರಗಳನ್ನ ತೊಗೊಂಬಂದು ಇಟ್ಕೊಂಡಿದ್ದೀವಿ. ಸೊ ಇವಾಗ ಅದನ್ನೆಲ್ಲ ನಾನು ಕ್ಲೀನ್ ಮಾಡ್ಕೊಂಡು ಇಟ್ಕೋತೀನಿ. ಈ ಥರ ತೊಳೆದ್ಬಿಟ್ಟು ಈ ಥರ ಇಟ್ಕೊಂಡ್ರೆ ಸ್ವಲ್ಪ ನೀರೆಲ್ಲ ಸೋರ್ಕೊಂಡಂಗೆ ಆಗುತ್ತೆ, ಅಂದರೆ ನೀರೆಲ್ಲ ಕೆಳಗಡೆ ಹೋಗುತ್ತೆ. ಅದಾದಮೇಲೆ ತೊಗೊಂಡೋಗಿ ನಾನು ಬಿಸಿಲಿಗೆ ಇಟ್ಕೋಬೋದು. ಸೊ ಅದಕ್ಕೇ ತೊಳೀತಾ ತೊಳೀತಾ ಎಲ್ಲನೂ ಕೂಡ ಸೊ ಈ ಥರ ಉಲ್ಟಾ ಇಟ್ಕೋತಾ ಇದ್ದೀನಿ, ನೀರೆಲ್ಲ ಸೊ ಬೇಗ ಹೋಗುತ್ತೆ ಅಂತ ಹೇಳಿ. ಕೆಲವೊಬ್ಬರು ಈ ಥರ ಮರಗಳನ್ನ ಬಾಗ್ನ ಕೊಡೋಕ್ಕೆ ತೊಳಿಬೇಕಾದ್ರೆ ಕೆಲವೊಬ್ಬರು ಏನು ಸ್ವಲ್ಪ ಗಂಜಲ ಹಾಕಿ ತೊಳ್ಕೊತಾರೆ, ಇನ್ನು ಕೆಲವೊಬ್ಬರು ಅರ್ಶಿಣದ ನೀರಲ್ಲಿ ತೊಳ್ಕೊತಾರೆ. ಸೊ ನಾನಿಲ್ಲಿ ಇದು ಹೊಸ ಮರ ಆಗಿರೋದ್ರಿಂದ ನಾನು ಸ್ವಲ್ಪ ನೀರನ್ನ ಹಾಕಿ ಮಾತ್ರನೇ ತೊಳ್ಕೊತಾ ಇದ್ದೀನಿ. ಏನಕ್ಕಂದರೆ ಹೊಸ ಮರಗಳನ್ನ ನೀರಲ್ಲಿ ಹಾಕಿನೇ ತೊಳಿಬೋದು. ಹಳೆ ಮರಗಳನ್ನ ಆದರೆ ಅದನ್ನು ತೊಳಸ್ತಾರೆ, ಇಲ್ಲಾಂದರೆ ಅರ್ಶಿಣದಲ್ಲಿ ತೊಳಿತಾರೆ, ಇಲ್ಲಾಂದರೆ ಒಂದು ಗಂಜಲದಲ್ಲಿ ತೊಳ್ಕೊತಾರೆ. ಸೊ ನೀವು ಗೌರಿ ಹಬ್ಬಕ್ಕೆ ಮರ ಬಾಗ್ನ ಕೊಡ್ತಾ ಇರೋರು ಮೊರಗಳನ್ನ ಹೆಂಗೆ ತೊಳ್ಕೊತೀರಾ ಅಂತ ಹೇಳ್ಬಿಟ್ಟು ನೀವು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸ್ಬೋದು. ನಾನೇನಾದರೂ ರಾಂಗ್ ವೇಯಲ್ಲಿ ತೊಳಿತಿದ್ದೀನಾ ಅಥವಾ ಏನು ಅಂತ ಹೇಳಿ ನೀವು ನನಗೆ ಕಮೆಂಟ್ ಮೂಲಕ ನನಗೆ ತಿಳಿಸ್ಬೋದಾಗಿರುತ್ತೆ. ಸೊ ನೋಡಿ, ತೊಳೆದಿದ್ದೆಲ್ಲ ಆಯಿತು. ಇವಾಗ ಇದು ಸ್ವಲ್ಪ ನೀರು ಸೋರ್ಕೊಳ್ಳಿ ಅಂತ ಹೇಳ್ಬಿಟ್ಟು ಈ ಥರ ಉಲ್ಟಾ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಹೊತ್ತಾಗಲಿ, ಅಂದರೆ ನೀರೆಲ್ಲ ಬೇಗ ಹೋಗುತ್ತೆ. ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಇಲ್ಲೇ ಬಿಟ್ಟು ಸೊ ಇದನ್ನು ತೊಗೊಂಡೋಗಿ ಆಮೇಲೆ ನಾನು ಟೆರಸಲ್ಲಿ ಇಡ್ತೀನಿ. ಅಷ್ಟು ಒಳಗಡೆ ಇನ್ನೂ ಊಟ ಸಾರಿ ಟಿಫನ್ ಮಾಡಿಲ್ಲ. ಸೊ ಟಿಫನ್ ಮಾಡೋದಕ್ಕೂ ಮುಂಚೆ ಇದನ್ನೆಲ್ಲ ಮುಗಿಸ್ಕೊಳ್ಳೋಣ ಅಂತ ಮುಗಿಸ್ಕೋತಾ ಇದ್ದೀನಿ. ಸೊ ಟಿಫನ್ ಮಾಡ್ಕೊಂಡು ಬಂದು ಎತ್ತಿಡ್ತೀನಿ ಇದನ್ನು. ಸ್ವಲ್ಪ ತಿಂಡಿ ತಿನ್ಕೊಂಡು ಮೇಲೆ ತೊಗೊಂಡೋಗಿ ಇಟ್ಟು ಬರ್ತೀನಿ ಆಮೇಲಿಂದ. ಎಲ್ಲಿಗಮ್ಮ? ಏನಪ್ಪ ಅಕ್ಕ ಮನೆ?
ಏ ಬೈತು ಬೈತು. ಸ್ವಲ್ಪ ಸ್ವಲ್ಪ ತಗೊಂಡೋಗಿ ಬರ್ತೀನಿ.
ತಗೋ ಎಲ್ಲ ಒಟ್ಟಿಗೆ.
ಒಟ್ಟಿಗೆ.
ಏನು ಭಾರ ಏನಿಲ್ಲ ತಗೋ, ಮತ್ತು ನಲ್ವತ್ತು ಸತಿ ತಿಳಿಯುತ್ತೆ.
ವಾಶ್ ಮಾಡಿರೋದು ಎಲ್ಲರೂ. ನನ್ನ ಮಗಳಿಗೊಂದು ಪುಟಾಣಿ ತರಬೇಕು ರೀ ಸಂಜೆ.
ಈಗ ಹೋಗೋಣ ಬಾ.
ಹಾಂ, ಹೋಗೋಣ.
ಈಗ ಮಲ್ಲೇಶ್ವರಂಗೆ ಹೋಗೋಣ, ನಂಗೆ ಸ್ವಲ್ಪ ಕೆಲಸ ಇದೆ, ಎಸ್ ಪಿ ಆಫೀಸಲ್ಲಿ ಹೋಗೋಣ ಹಂಗಾರ.
ಹೋಗೋಣ. ಅವಳಿಗೊಂದು ಪುಟಾಣಿ ತಗೊಬಂದು ದೇವ್ರಿಗೆ ಇಡೋಣ ಅದನ್ನ, ನಮ್ಮನೆ ದೇವ್ರಿಗೆ.
ಅಲ್ಲ, ನಾನು ಕೇಳ್ತ ನನಗೆ ಎಸ್ ಪಿ ಆಫೀಸ್ಗೆ ಹೋಗ್ಬೇಕು. ಹೋಗೋಣ ಅಂದರೆ ಗಾಡೀಲಿ ಹೋಗೋಣ.
ಹೋಗಿ ಬರೋಣ.
ಶಾನು ಬೇಡ ಆದರೆ.
ಏ ಬೇಕು.
ಆ ಗಾಡೀಲಿ ಹೋಗೋದು, ಕಾರಿಲ್ಲ ಅಲ್ಲಿ.
ಹಾಂ.
ಹಾಂ.
ಸರಿ, ಹೋಗಿ ಬರೋಣ. ಇಲ್ಲ ಬಿಟ್ಬಿಟ್ಟು ಹೋಗೋಣ ಅವಳನ್ನ ಸ್ವಲ್ಪ.
ಅವ್ರ ಅಜ್ಜಿ ಹತ್ರ ಬಿಡು, ಒಂದು ಜಾಸ್ತಿ ಹೊತ್ತಾಗುತ್ತೆ, ಒನ್ ಆ್ಯಂಡ್ ಹಾಫ್ ಅವರ್ಸ್ ಆಗುತ್ತೆ.
ಏನು ಗೊತ್ತಾ, ಬೆಳಗ್ಗೆನೆಲ್ಲ ತೊಳೆದಿಟ್ಟಿದ್ದೆ ನೀರು ಸೋರ್ಕೊಳ್ಳಿ ಅಂತ. ಇವಾಗ ಬಿಸಿಲಿಗೆ ಇಡ್ತಿದ್ದೀನಿ. ಬೆಂಗಳೂರಲ್ಲಿ ಬಿಸಿಲು ನಂಬಕ್ಕಾಗಲ್ಲ, ಯಾವಾಗ ಬೇಕಂದ್ರೆ ಅವಾಗ ಬರುತ್ತೆ. ಇಲ್ಲ ಇಡೋಣ.
ಮೇಲಿಡೋನು ಇವನು ಕರಿಯ, ಈ ಕರಿಯ ಬಂದ್ಬಿಡ್ತಾನೆ.
ಬರಲ್ಲ ಕರಿಯ ಇಲ್ಲಿ.
ಬರ್ತಾನೆ, ಯಾಕೆ ಬರಲ್ಲ ಈ ಕರಿಯ?
ಬರಲ್ಲ, ನಮ್ಮ ರೂಮ್ ಹತ್ರ ಬರಲ್ಲ. ಫಸ್ಟು ಹಿಂಗೆ ಇಡ್ತೀನಿ, ಒಂದು ಸೈಡ್ ಒಣಗಿದ್ಮೇಲೆ ಇನ್ನೊಂದು ಸೈಡ್ ಇಡೋಣ.
ಹ್ಞೂ. ಬಂದ್ಲೋಡ್, ಬಿಟ್ಟೋಗ್ತೀನಿ ತಕ್ಷಣ.
ಅಲ್ಲ, ಒಂದು ಸೈಡ್ ಹಿಂಗೆ ಇಡ್ತೀನಿ, ಆಮೇಲೆ ಮಧ್ಯಾಹ್ನದಷ್ಟರಲ್ಲಿ ಇನ್ನೊಂದು ಸೈಡ್ ತಿರುಗಿಸಿ. ಇಲ್ಲ ಇಡ್ಲಾ, ಆ ಕಡೆ ಇಡ್ಲಾ?
ಅಲ್ಲೇ ಇಡು. ಈ ಕಡೆ ಇಡು, ಅಲ್ಲಿಡು, ಅಲ್ಲಿಡು.
ಇಲ್ಲಿನಾ?
ಬೇಡ, ಅಲ್ಲಿಡು, ಅಲ್ಲಿ ಅಲ್ಲಿಡು, ಅಲ್ಲಿ ಬಾಕಿಗೆ ಅಲ್ಲಿ.
ಒಂದಿಡ್ಲಾ?
ಅಲ್ಲಿ ಅಲ್ಲಿಡು, ಅಲ್ಲಿ.
ಅಲ್ಲ, ಆ ಬಂದೆ ಪೂ ಕೂಸು. ಒಂದು ಅದು ತಂದು ಇಲ್ಲಿ ಇಡ್ಲಾ?
ಇದು ಎರಡು ತೊಗೊಂಡೋಗು.
ಇದೆರಡುನಾ?
ಹಾಂ, ಇದು ಮತ್ತು ಅದು. ಅದು ತೊಗೊಂಡು ಮೇಲ್ಗಡೆ ಹೋಗು.
ಸಾಲಲ್ಲ.
ಇಲ್ಲೇ ಇಡಬೇಕಾಯ್ತು ಅದು, ಮೇಲ್ಗಡೆ ಕೆಳಗಡೆ ಇಡು. ಹಾಂ, ಬೇಡ ಬೇಡ, ಕೆಳಗಡೆ ಇಡು, ಇಲ್ಲೇ. ಹಾಂ ಹಾಂ, ಇಡು, ಇಲ್ಲೊಂದು ಇಡು.
ಎಲ್ಲಿ?
ಅದೊಂದು ಕಡೆ ಇಡು. ಹಾಂ.
ಓಕೆ.
ಹ್ಞೂ.
ಬಿಸಿಲು ಬರ್ತದೆ, ಯಾವಾಗ ಮಳೆ ಬರ್ತದೆ ಗೊತ್ತಿಲ್ಲ. ಇಟ್ಟಿದ್ದೀನಿ ಬೇಗ, ಆಮೇಲೆ ಉಲ್ಟ. ಮನೇಲೆಲ್ಲ ಕೆಲಸ ಮುಗಿಸಿ ಇವಾಗ ನಾನು ಮಲ್ಲೇಶ್ವರಂಗೆ ಹೋಗ್ತಾ ಇದ್ದೀನಿ ಇವ್ರ ಜೊತೆ. ಏನೋ ಸ್ವಲ್ಪ ಶಾಪಿಂಗ್ ಮಾಡೋದಿದೆ, ಸ್ವಲ್ಪ ತೊಗೊಳೋದಿದೆ. ನನ್ನ ಮಗಳಿಗೆ ಎಕ್ಸ್ಪೆಷಲಿ ಅವಳಿಗೆ ಪುಟಾಣಿ ಮರ ತೊಗೊಂಡಿಲ್ಲ, ಸೊ ಅವಳಿಗೂ ಒಂದು ಸ್ವಲ್ಪ ಪರ್ಚೇಸ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಮತ್ತು ಶೇಷು ಅವ್ರು ಇವಾಗ ಸ್ವಲ್ಪ ಕೆಲಸ ಇದೆ ಬಂದಿದ್ದೀವಿ. ನಾವು ಬಂದಿದ್ದ ಕೆಲಸ ಆಯಿತು, ಹಾಗೆ ಮಧ್ಯಾಹ್ನ ಆಗೋಗ್ಬಿಟ್ಟಿದೆ. ಹಾಗೆ ಇಲ್ಲೇ ಹೋಟ್ಲಲ್ಲಿ ಇಬ್ಬರು ಒಂದು ದೋಸೆ ತಿನ್ಕೊಂಡು ಹಾಗೆ ಬೈಟು ಕಾಫಿ ಕುಡ್ಕೊಂಡು ಇವಾಗ ನಾವು ಈ ಮಲ್ಲೇಶ್ವರಂಗೆ ಹೋಗ್ತಾ ಇದ್ದೀವಿ. ನಮ್ಮ ಕೆಲಸನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಹೇಳಿ.
ನಮ್ಮನೇಲಿ ಪುಟ್ಟಗೌರಿ ಇದ್ದಾರಲ್ಲ, ಅಂದರೆ ನಮ್ಮ ಮೇಡಮ್ ನನ್ನ ಮಗಳಿಗೆ ಈ ಚಿಕ್ಕ ಪುಟಾಣಿ ಮೊರ ತಗೋತಾ ಇದ್ದೀನಿ. ಸೊ ನಮಗೆಲ್ಲ ತೊಗೊಂಡಿದ್ದೀವಿ, ಅವಳಿಗೆ ತೊಗೊಳ್ಳೋದು ಮರ್ತೋಗ್ಬಿಟ್ಟಿತ್ತು. ಸೊ ಅದಕ್ಕೆ ಮತ್ತೆ ಇನ್ನೊಂದು ಸರಿ ಬಂದು ಅವಳಿಗೋಸ್ಕರ ಶಾಪಿಂಗ್ ಮಾಡ್ತಾ ಇರೋದು. ಕೆಲವೊಂದು ಐಟಮ್ಗಳು ತೊಗೋಬೇಕಿತ್ತು ಮನೆಗೆ. ಸೊ ಹೊಸ್ಲು ಮೇಲೆ ರಂಗೋಲಿ ಎಲ್ಲ ಹಾಕಲಿಕ್ಕೆ ಮಲ್ಲೇಶ್ವರಮಲ್ಲಿ ಇರೋರಿಗೆಲ್ಲರಿಗೂ ಗೊತ್ತಿರುತ್ತೆ ಈ ರೋಡು. ಸೊ ಈ ರೋಡಿಗೆ ಬಂದರೆ ನಮ್ಗೆ ಏನೇನು ಬೇಕು ಎಲ್ಲನೂ ಒಂದೇ ಕಡೆ ಶಾಪಿಂಗ್ ಮಾಡ್ಕೊಂಡು ನಾವು ಮನೆಗೆ ಹಾಯಾಗಿ ಹೋಗ್ಬೋದು. ಎಲ್ಲ ಕಡೆ ಸುತ್ತೋ ಅವಶ್ಯಕತೆ ಏನಿರೋದಿಲ್ಲ. ಸೊ ನಮಗೆ ಹೊಸ್ಲು ಮೇಲ್ಗಡೆ ಹಬ್ಬಕ್ಕೆ ಇದನ್ನೆಲ್ಲ ಬೇಕಿತ್ತು. ಸೊ ಇದನ್ನೆಲ್ಲ ತೊಗೊತಾ ಇದ್ದೀನಿ, ನಾನು ನೋಡ್ತಾ ಇದ್ದೀನಿ ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು. ಸೊ ಅಫೋರ್ಡಬಲ್ ಪ್ರೈಸ್ ಇದೆ, ಸೊ ಯ ತೊಗೋಬೋದು. ಹಬ್ಬ ಅಂದಮೇಲೆ ನಾವು ಮಾತ್ರ ರೆಡಿ ಆಗೋಕ್ಕಾಗುತ್ತಾ ಚೆನ್ನಾಗಿ? ಹಬ್ಬ ಅಂದಮೇಲೆ ನಮ್ಮನೆ ಕೂಡ ಚೆನ್ನಾಗಿರ್ಬೇಕಲ್ವ? ಸೊ ಅದಕ್ಕೆ ನಮ್ಮನೆ ಹೊಸ್ಲಿಗೆ ನಾನು ಈ ಥರ ರಂಗೋಲಿ ಲೈಕ್ ಪೇಂಟದ್ದು ಏನು ಬರುತ್ತೆ ಅಂಟಿಸೋದು ಅದ್ರ ಮೇಲ್ಗಡೆ, ಅದನ್ನು ನಾನು ತೊಗೋತಾ ಇದ್ದೀನಿ. ಇದನ್ನು ಹಾಕಿದ್ಮೇಲೆ ಮನೇಲಿ ಒಂದ್ಸರಿ ವೀಡಿಯೋ ಮಾಡಿ ನಾನು ನಿಮಗೆ ತೋರಿಸ್ತೀನಿ.
ಪ್ಯೂರ್ ಪ್ಯೂರ್ ಆಗಿದೆ, ವೈಟ್ ಇದೆ ಅದು. ಅಣ್ಣ ಕೊಡೋಣ ಇಲ್ಲಿ, ನಮ್ಮ ಅಮ್ಮ ಒಪ್ಪಲ್ಲ, ನೀನು ತೆಗೆದು ಕೊಡೋಣ ಒಂಚೂರು. ಅಲ್ಲ, ಅದು ಮುಟ್ಟು ನೋಡ್ಬೇಕಂತ ತೆಗೀರಿ. ಅಷ್ಟೇ ಅಣ್ಣ, ಏನಿಲ್ಲ, ಅಷ್ಟೇನಮ್ಮ.
ಏನ್ರಿ ಹೇಳಿದ್ರು?
ಸರಿ, ಕಾ ಇಡು ಫೋನ್. ಇದು ಇಲ್ಲಿ ತಗೊಂಡ್ರೆ ಹೆಂಗೆ?
ಯಾವುದು ತಗೊಳ್ಳಿ, ಯಾವ್ದು ನಿಮ್ಗೆ ಇಷ್ಟ ಆಗುತ್ತೆ ತಗೊಳ್ಳಿ.
ಅದು ಬೇಡ, ಇದು ತಗೋಣ.
ಸರಿ ಆಯ್ತು ತಗೊಳ್ಳಿ.
ಸಿಂಧೂರ ಇದು ಹೊಸದಿಲ್ವಾ? ಸ್ವಲ್ಪ ಗಲೀಜಾಗಂಗಿದೆಯಾ?
ಎಲ್ಲ ಮುಗಿಸ್ಕೊಂಡು ಕೊನೆಗೆ ಗೌರಿ ಹಬ್ಬಕ್ಕೆ ಬಳೆ ಇಲ್ಲ ಅಂದರೆ ಹೇಗೆ? ಗೌರಿ ಹಬ್ಬಕ್ಕೆ ನಮ್ಮನೇಲಿರೋರೆಲ್ಲರಿಗೂ ಬಳೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಳೆ ಶಾಪಿಂಗ್ ಬಂದಿದ್ದೀವಿ. ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ನಮಗೆ ರೋಡಲ್ಲಿ ನಮಗೆ ಅಂಕಲ್ ಸಿಕ್ಕಿದ್ರು. ಇವರು ಬಂದು ಒಂದು ಸ್ವಲ್ಪ ಫ್ಯಾಮಿಲಿ ಮೆಂಬರ್ ಥರನೇ. ನಾವು ಇಲ್ಲಿ ಮುಂಚೆ ಇದ್ದಿದ್ದ ಮನೆ ಹತ್ರ ಅಂಕಲ್ಲು ಮತ್ತು ನಾವು ಎಲ್ಲ ಒಂದೇ ಥರ ಕ್ಲೋಸ್ ಆಗಿದ್ವಿ. ಅದಕ್ಕೆ ನಾವು ಹೋಗಬೇಕಾದ್ರೆ ಅಂಕಲ್ ಸಿಕ್ಕಿ ಮಾತಾಡಿಸ್ತಾ ಇದ್ದಾರೆ, ಎಷ್ಟೊಂದು ದಿನ ಆಯ್ತಂತ ಹೇಳಿ. ನಾವು ಮಲ್ಲೇಶ್ವರಂಗೆ ಹೋಗಿ ಬಂದಿದ್ದಾಯಿತು. ಯಪ್ಪ ಏನು ಜನ ಅಂತೀರ, ಶಾಪಿಂಗ್ ಮಾಡ್ತಾಯಿದ್ದಾರೆ ಮಾಡ್ತಾಯಿದ್ದಾರೆ. ಸೊ ಬೆಳಗ್ಗೆ ಮರ ತೊಳೆದು ಹೋಗಿದ್ದು ನನಗೆ ಎಲ್ಲ ಒಣಗಿದ್ದಾವೆ. ಸೊ ಹೆಂಗಿದೆ, ಒಂದು ಸ್ಪೆಷಲ್ ಪರ್ಸನ್ಗೆ ಇನ್ನೊಂದು ಸ್ಪೆಷಲ್ ಮರ ತೊಗೊಬಂದಿದ್ದೀವಿ ನೋಡಿ. ಸೊ ಬೆಳಗ್ಗೆಲ್ಲ ತೊಳೆದಿಟ್ಟಿದ್ದೆ, ಇವಾಗೆಲ್ಲ ಒಣಗಿದೆ, ಬಿಸಿಲು ಈ ಕಡೆ ಬಂದಿದೆ. ಸೊ ಇದು ಪುಟಾಣಿ ಮರ, ಇದು ಸ್ಪೆಷಲ್ ಪರ್ಸನ್ ನಮ್ಮ ಮನೇಲಿ ನನ್ನ ಮಗಳಿಗೆ. ಸೊ ಇಷ್ಟೆಲ್ಲ ಬಾಗ್ನ ನಾವು ರೆಡಿ ಮಾಡಬೇಕು. ಸೊ ನಾಳೆ ಎಲ್ಲ ರೆಡಿ ಮಾಡೋದು, ಇವತ್ತೆಲ್ಲ ಒಣಗಲಿ, ನಾಳೆ ರೆಡಿ ಮಾಡ್ತೀನಿ. ಇದು ಮಾತ್ರ ಸ್ಪೆಷಲ್ ನನ್ನ ಮಗಳಿಗೆ. ಸೊ ಸಿ ಎಷ್ಟಿದ್ದಾವೆ.
ಸೊ ನಾವಿಬ್ಬರು ಶಾಪಿಂಗ್ ಹೋಗ್ಬೇಕಂತ ಶಾನುನ ಮನೇಲಿ ಬಿಟ್ಟೋಗಿದ್ವಲ್ಲ, ಅವಳು ಎಲ್ಲಿದ್ದಾಳೆ ಗೊತ್ತಾ? ಸೊ ಎದುರುಗಡೆ ಮನೇಲಿ ಮಲ್ಕೊಂಡಿದ್ದಾಳೆ ಪಾಪ. ಫಸ್ಟ್ ಟೈಮ್ ನಾನು ಇಷ್ಟೋ ತನಕ ಅವಳನ್ನ ಬಿಟ್ಟೋಗಿದ್ದೆ. ಎಲ್ಲಿ ಮಲ್ಕೊಂಡಿದ್ದಾಳೆ ತೋರಿಸ್ತೀನಿ ನೋಡಿ. ಈ ಮರ ಅಡ್ಡ ಆಗಿದೆ ಈ ಮನೆಯಲ್ಲಿ, ಕಾಣಿಸ್ತಾ ಇಲ್ಲ, ತೋರಿಸ್ತೀನಿ. ಈ ಮರ ಅಡ್ಡ ಆಗಿದೆ, ಈ ಮರ ಮನೆಯಲ್ಲಿ ಮಲ್ಕೊಂಡಿದ್ದಾಳೆ ಹೋಗ್ಬಿಟ್ಟು. ಸೊ ಅಕ್ಕಪಕ್ಕದ ಮನೆಯವರೆಲ್ಲ ನನ್ನ ಮಗಳನ್ನ ಇವತ್ತು ನೋಡ್ಕೊಂಡಿದ್ದಾರೆ. ಸೊ ಎದ್ಮೇಲೆ ಅವಳನ್ನ ಮಾತಾಡ್ಸೋಣ. ಅಮಾವಾಸ್ಯೆ ಮುಗಿದ್ಮೇಲೆ ಮರದ ಬಾಗಣ ಎಲ್ಲ ಜೋಡಿಸೋದಿರುತ್ತೆ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಿಳಿಸಿ ಹೇಗಿತ್ತು ಅಂತ ಹೇಳ್ಬಿಟ್ಟು. Thank you for watching. Thank you so much.